ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನೀವಿನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಫಸ್ಟ್ ಟಿಪ್ಸನ್ನು ನೋಡೋಣ ಬನ್ನಿ. ನಾವು ಹೆಣ್ಮಕ್ಳು ಹೊರ್ಗಡೆ ಎಲ್ಲಾದರೂ ಹೊರಟಾಗ ವೆನಿಟಿ ಬ್ಯಾಗ್ ಒಳಗಡೆ ಒಂದು ಬಾಟಲ್ ನೀರನ್ನು ಇಟ್ಕೊಂಡು ಹೋಗ್ತೀವಿ ಅಲ್ವಾ? ಸೊ ನೀರಿನ ಬಾಟಲು ಈ ರೀತಿ ಇಟ್ಕೊಂಡು ಹೋಗಿರ್ತೀವಿ. ಸೊ ನಾವು ಹಾಕ್ಕೊಂಡು ಓಡಾಡುವಾಗ ನೀರಿನ ಬಾಟಲು ಹುಲ್ಡು ಬಿಟ್ಟಿರುತ್ತೆ. ಸೊ ಹುಲ್ಡ್ದಾಗ ನೀರೆಲ್ಲ ಲೀಕ್ ಆಗಿರುತ್ತೆ. ಸೊ ಬ್ಯಾಗೆಲ್ಲ ಒದ್ದೆ ಆಗಿಬಿಡುತ್ತೆ. ಈ ರೀತಿ ನೀರಿನ ಬಾಟಲು ಹುಲ್ಡ್ದಲೇ ಸ್ಟ್ರೈಟಾಗಿರಬೇಕು ಅಂತಂದರೆ ನಾವು ಜಡೆಗೆ ಹಾಕ್ಕೊಳೋ ರಬ್ಬರ್ ಬ್ಯಾಂಡ್ ಇರುತ್ತೆ ಅಲ್ವಾ, ರಬ್ಬರ್ ಬ್ಯಾಂಡ್ಗೆ ಈ ಥರ ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ಬೇಕು. ಸೇಫ್ಟಿ ಪಿನ್ ಹಾಕ್ಕೊಂಡ್ಬಿಟ್ಟು ಸೊ ವೆನಿಟಿ ಬ್ಯಾಗ್ ಸೈಡಲ್ಲಿ ರಬ್ಬರ್ ಬ್ಯಾಂಡನ್ನು ಈ ರೀತಿ ಹಾಕ್ಕೊಳ್ಬೇಕು ನೋಡಿ. ಸೊ ಈ ಥರ ಪಿನ್ನನ್ನು ಹಾಕಿಬಿಟ್ಟು ಆ ನಂತರ ರಬ್ಬರ್ ಬ್ಯಾಂಡ್ ಒಳಗಡೆ ಈ ನೀರಿನ ಬಾಟಲನ್ನು ಹಾಕಬೇಕು. ಸೊ ನೋಡಿ, ಈ ರೀತಿ ಹಾಕಿಬಿಟ್ಟು ಹಾಕ್ಕೊಂಡು ಹೋಗೋದ್ರಿಂದ ನೀರಿನ ಬಾಟಲು ಸ್ಟ್ರೈಟಾಗೇ ಇರುತ್ತೆ. ಸೊ ನೀರು ಲೀಕ್ ಆಗೋದಿಲ್ಲ, ಬಾಟಲ್ ಕೂಡ ಹುಲ್ಡೋದಿಲ್ಲ. ಸೊ ಈ ಟಿಪ್ಪು ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈ ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ನಾವು ದೋಸೆ ಮಾಡುವಾಗ ಹಂಚ್ ಮೇಲೆ ಈ ರೀತಿ ಎಣ್ಣೆನ ಸ್ಪ್ರೆಡ್ ಮಾಡ್ತೀವಿ ಅಲ್ವಾ, ಹಾಗೆ ದೋಸೆಗೂ ಕೂಡ ಚಪಾತಿಗೂ ಕೂಡ ಎಣ್ಣೆನ ಸ್ಪ್ರೆಡ್ ಮಾಡ್ತೀವಿ. ಸೊ ಎಣ್ಣೆ ಸ್ಪ್ರೆಡ್ ಮಾಡಾದಮೇಲೆ ಈ ಥರ ಬೌಲ್ ಮೇಲೆ ಬ್ರಷನ್ನು ಇಡ್ತೀವಿ ಅಲ್ವಾ, ಈ ಥರ ಇಡೋ ಬದಲು ಒಂದು ಡಬ್ಬಿಗೆ ಎಣ್ಣೆ ಹಾಕ್ಬಿಟ್ಟು ಬ್ರಷನ್ನು ಇಡೋದ್ರಿಂದ ತುಂಬ ಸುಲಭವಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಬೋದು. ಹಾಗೆ ಎಣ್ಣೆ ಕೂಡ ಒಂದು ಹನಿ ಕೂಡ ಚೆಲ್ಲೋದಿಲ್ಲ. ಸೊ ನೋಡಿ, ನಾನು ಈ ಥರ ಕ್ಯಾಪ್ಗೆ ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಬ್ರಷ್ ತೂರೋವಷ್ಟು ಹೋಲ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬ್ರಷನ್ನು ಆ ಹೋಲ್ ಒಳಗಡೆ ಇಡ್ತಾ ಇದ್ದೀನಿ. ಸೊ ಇಷ್ಟು ಡಬ್ಬಿ ಒಳಗಡೆ ಎಷ್ಟು ಹೋಗುತ್ತೋ ಅಷ್ಟು ನೋಡ್ಕೊಂಡ್ಬಿಟ್ಟು ಈ ಥರ ಬ್ರಷನ್ನು ಅದರೊಳಗಡೆ ಹೋಲ್ ಒಳಗಡೆ ಇಡಬೇಕು. ಸೊ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎಣ್ಣೆ ಕೂಡ ಲೀಕ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು. ಸೊ ಆ ಬ್ರಷ್ಷು ಟೈಟಾಗಿ ಇರಬೇಕು, ಎಲ್ಲೂ ಬೀಳಬಾರ್ದು ಅಂತಂದರೆ ಒಂದು ಸ್ವಲ್ಪ ಫೆವಿಕ್ವಿಕ್ ಹಾಕ್ಬಿಟ್ಟು ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ಸೊ ಇವಾಗ ಎಣ್ಣೆ ಹಾಕಿಬಿಟ್ಟು ಡಬ್ಬಿ ಒಳಗಡೆ ನಾನು ದೋಸೆ ಹಂಚಿಗೆ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸೊ ಇವಾಗ ಎಣ್ಣೆ ಸ್ಪ್ರೆಡ್ ಮಾಡಾದಮೇಲೆ ಈ ರೀತಿ ಡಬ್ಬಿ ಒಳಗಡೆ ಇಟ್ಬಿಟ್ಟು ಸೊ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಎಣ್ಣೆ ಕೂಡ ಎಲ್ಲೂ ಚೆಲ್ಲೋದಿಲ್ಲ. ಸೊ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿದೆ ಈ ಐಡಿಯಾ ಕೂಡ. ನಾವು ಅಂಗಡಿನಲ್ಲಿ ಇದೇ ರೀತಿ ಬ್ರಷ್ ಇರೋ ಡಬ್ಬಿನ ತಗೊಳ್ಬೇಕು ಅಂತಂದರೆ 150ರಿಂದ 200 ರೂಪಾಯಿ ಬೇಕಾಗುತ್ತೆ. ಸೊ 1 ರೂಪಾಯಿನೂ ಇನ್ವೆಸ್ಟ್ಮೆಂಟ್ ಮಾಡ್ದಲೇ ಈ ರೀತಿ ಡಬ್ಬಿನ ನಾವೇ ಮಾಡ್ಕೊಳ್ಬೋದು ನೋಡಿ. ಸೊ ಬ್ರಷ್ನ ಅಟ್ಯಾಚ್ಮೆಂಟ್ ಮಾಡಿಕೊಂಡ್ರೆ ಡಬ್ಬಿಯೊಳಗೆ ತುಂಬಾ ಚೆನ್ನಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಬೋದು.
ನಾವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಕಟ್ ಮಾಡಬೇಕಾದ್ರೆ ಕೈ ಖಾರ ಆಗುತ್ತೆ ಅಲ್ವಾ? ನಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳು ಇದ್ದರು ಅಂತಂದರೆ ಅವ್ರನ್ನ ಎತ್ಕೊಳ್ತಾ ಇರ್ತೀವಿ, ಮುಖ ಒರೆಸ್ತಾ ಇರ್ತೀವಿ, ಮತ್ತು ಮಕ್ಕಳಿಗೂ ಕೂಡ ಖಾರ ಆಗುತ್ತೆ, ಹಾಗೆ ಕೈ ಕೂಡ ಖಾರ ಆಗುತ್ತೆ ಅಲ್ವಾ? ಸೊ ಆ ರೀತಿ ಆಗಬಾರ್ದು ಅಂತಂದರೆ ಈ ರೀತಿ ಫೋರ್ಕಿಗೆ ಹಸಿಮೆಣ್ಸಿನ್ಕಾಯಿನ ಈ ರೀತಿ ಚುಚ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಕೈ ಕೂಡ ಖಾರ ಆಗೋದಿಲ್ಲ. ತುಂಬ ಈಸಿಯಾಗಿ ನಾವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿ ಕಟ್ಟಾಗಿದೆ ಅಂತ. ಎಲ್ಲರ ಮನೆಯಲ್ಲೂ ಇದೇ ರೀತಿ ಬಟ್ಟೆ ಬ್ಯಾಗ್ ಅಂತೂ ಇದ್ದೇ ಇರುತ್ತೆ. ನಾವು ಹೊಸ ಬಟ್ಟೆ ತಗೊಂಡಾಗ ಈ ರೀತಿ ಬ್ಯಾಗ್ ಅಂತೂ ಕೊಟ್ಟೇ ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಬಿಸಾಡೋ ಬದಲು ಈ ರೀತಿ ಉಪಯೋಗಿಸ್ಕೊಳ್ಬೋದು ನೋಡಿ. ಸೊ ನಾನಿಲ್ಲಿ ಬ್ಯಾಗ್ನಿಂದ ಪಿಲ್ಲೋನ ರೆಡಿ ಮಾಡ್ತಾ ಇದ್ದೀನಿ. ಸೊ ವೇಸ್ಟ್ ಬಟ್ಟೆಗಳೇನಿದೆ ಅದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಕಟ್ ಮಾಡ್ಕೊಂಡಿರೋ ವೇಸ್ಟ್ ಬಟ್ಟೆನೆಲ್ಲ ಈ ಬಟ್ಟೆ ಬ್ಯಾಗ್ ಒಳಗಡೆ ಇಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಇಟ್ಬಿಟ್ಟು ನಾವು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು ಬ್ಯಾಗ್ ಒಳಗಡೆ. ಸೊ ಎಲ್ಲ ಮೂಲೆಗೂ ನೀಟಾಗಿ ಕೂರಬೇಕು ಆ ಬಟ್ಟೆಗಳು. ಸೊ ಮೆತ್ತಗೆ ಚೆನ್ನಾಗಿರಬೇಕು ಅಲ್ವಾ ಪಿಲ್ಲೋ. ಹಾಗಾಗಿ ಈ ರೀತಿ ನೀಟಾಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಸೊ ಈ ಥರ ಮಾಡ್ಕೊಳ್ಬೇಕು. ಮೇಲ್ಭಾಗದಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ, ಸಮನಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಆ ನಂತರ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಹೊಲಿಗೆ ಯಂತ್ರ ಇತ್ತು ಅಂತಂದರೆ ಅದರಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಸೊ ನಮ್ಮ ಮನೆಯಲ್ಲಿಲ್ಲ, ಹಾಗಾಗಿ ಕೈಯಿಂದ ಹೊಲಿತಾ ಇದ್ದೀನಿ ಸೂಜಿ ದಾರದಿಂದ. ನೋಡಿ, ಈ ಥರ ಹಿಡ್ಕೊಂಡ್ಬಿಟ್ಟು ಹೊಲ್ಕೊಳ್ಬೇಕಾಗುತ್ತೆ. ಸೊ ಎಲ್ಲರ ಮನೆಯಲ್ಲೂ ಕಾಮನಾಗಿ ವೇಸ್ಟ್ ಬಟ್ಟೆಗಳಿದ್ದೇ ಇರುತ್ತೆ, ಹಾಗೆ ಬಟ್ಟೆ ಬ್ಯಾಗ್ ಕೂಡ ಇದ್ದೇ ಇರುತ್ತೆ. ನಾವು ಹೊಸ ಬಟ್ಟೆ ತಂದಾಗ ಈ ರೀತಿ ಬ್ಯಾಗ್ಗಳು ಕೊಟ್ಟೇ ಕೊಡ್ತಾರೆ. ಸೊ ಅದನ್ನು ಬಿಸಾಕೋ ಬದಲು ಈ ರೀತಿ ಪಿಲ್ಲೋನ ರೆಡಿ ಮಾಡ್ಕೊಳ್ಬೋದು ನೋಡಿ. ಹಾಗೆ ವೇಸ್ಟ್ ಬಟ್ಟೆಗಳನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಈ ಬ್ಯಾಗ್ ಒಳಗಡೆ ಇಟ್ಬಿಟ್ಟು ಈ ರೀತಿ ಹೊಲಿಗೆ ಹಾಕ್ಕೊಳ್ಬೋದು. ಸೊ ಮನೆಯಲ್ಲಿ ಜಾತ್ರೆ ಟೈಮ್ಗಳಲ್ಲಾಗಲಿ ಹಬ್ಬ ಟೈಮ್ಗಳಲ್ಲಾಗಲಿ ಜಾಸ್ತಿ ಜನ ಬಂದಿರ್ತಾರೆ ಅಲ್ವಾ, ಆವಾಗ ತಲೆ ದಿಂಬಿಗೆ ದಿಂಬ್ಗಳಿರೋದಿಲ್ಲ, ಸಾಲದು ಬಂದಿರುತ್ತೆ. ಆವಾಗ ಈ ರೀತಿ ಬ್ಯಾಗ್ನಿಂದ ಪಿಲ್ಲೋನ ರೆಡಿ ಮಾಡ್ಕೊಳ್ಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಪಿಲ್ಲೋ ರೆಡಿಯಾಗಿದೆ ಅಂತ. ಸೊ ನಾನಿವಾಗ ದಿಂಬ್ ಕವರ್ಗೆ ಪಿಲ್ಲೋನ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಪಿಲ್ಲೋ ಥರನೇ ಕಾಣಿಸುತ್ತೆ ನೋಡಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಇದೇ ರೀತಿ ವೇಸ್ಟ್ ಬಟ್ಟೆಗಳು ಹಾಗೆ ಬ್ಯಾಗ್ಗಳಿದ್ದರೆ ಈ ರೀತಿ ಪಿಲ್ಲೋನ ರೆಡಿ ಮಾಡ್ಕೊಳ್ಳಿ. ಈಗ ಮಳೆ ಜಾಸ್ತಿ ಬರ್ತಿರೋದ್ರಿಂದ ಸೊಳ್ಳೆಗಳು ತುಂಬಾ ಹೆಚ್ಚಾಗಿದೆ ಅಲ್ವಾ. ಸಂಜೆ ಟೈಮ್ ಅಂತೂ ತುಂಬ ಸೊಳ್ಳೆ ಕಡಿತಾ ಇರುತ್ತೆ. ಆ ಟೈಮಲ್ಲಿ ಈ ರೀತಿ ಕೆಂಡ ಮಾಡ್ಕೊಂಡ್ಬಿಟ್ಟು ಆ ಕೆಂಡಕ್ಕೆ ಬೇವಿನ ಸೊಪ್ಪು ಹಾಕೋದ್ರಿಂದ ಸೊಳ್ಳೆಗಳೆಲ್ಲ ಹೋಗ್ಬಿಡುತ್ತೆ. ಸೊ ಈ ರೀತಿ ಮಾಡಿಬಿಟ್ಟು ರೂಮ್ ಒಳಗಡೆ ಇಟ್ಬಿಟ್ಟು ಬಾಗಿಲು ಹಾಕಿದರೆ ಒಂದು ಅರ್ಧ ಗಂಟೆ ಸೊಳ್ಳೆಗಳು ಬರೋದಿಲ್ಲ, ಹೊಗೆಗೆಲ್ಲ ಹೊರಟೋಗ್ಬಿಡುತ್ತೆ. ಸೊ ನಿಮಗೆ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.